ಹಾಯ್, ನಮಸ್ತೆ, ಪೂಜಾ ಮಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಗೈಸ್, ಇವತ್ತು ಬೆಳಗ್ಗೆನೆ ನನ್ನ ಮೈದಾ ವಾ ಇದೇನೋ ಚಾಚು ಮುರಿದಾಕ್ಬಿಟ್ಟೇನೋ. ಹೂವಿನ ಗಿಡ ಎಲ್ಲ ಫುಲ್ಲು ಒಣಗೋಗಿತ್ತು. ನಾನು ಇದಕ್ಕೆ ಬುಡಕ್ಕೆ ಮೊಸರೆಲ್ಲ ಹಾಕಿ ಕ್ಲೀನಾಗಿ ನೀರು ಹಾಕಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅಕ್ಕಿ ಸಂಡಿಗೆ ಮಾಡ್ತಾ ಇದ್ದೀವಿ. ಅಮ್ಮ ತಿರುಗ್ತಾವ್ರೆ. ನಮ್ಮ ರೋಜನ್ಗೆ ಅಕ್ಕಿ ಸಂಡಿಗೆ ತಿನ್ನಬೇಕು ಅಂತ ಅನಿಸ್ತಂತೆ ಬಸ್ರಿ ಬಾವಿಗೆ, ಅದಕ್ಕೆ ಅಮ್ಮ ಮಾಡ್ತಾ ಐತೆ. ಅಮ್ಮ, ಏನ್ ಕಮ್ಮ ಹಿಂಗ್ ನೀರ್ ಹಾಕೋದು?
ಅಂಟ್ಕೋತ ಹೋಗಿ.
ನೋಡಿ ಗೈಸ್, ಇವಾಗ ಊರಲ್ಲಿ ಹಬ್ಬ ಇದೆ, ನಾನ್ ವೆಜ್ ಊಟ, ಅಲ್ಲಿಗೆ ಹೋಗ್ತಿದೀವಿ. ನಾನು ರೆಡಿ ಆಗ್ಬಿಟ್ಟು.
ಅದ್ರ ಮೇಲೆ ನೀರೆಲ್ಲ ಹಾಕಿದ್ಮೇಲೆ ಸಂಡಿಗೆ ಎಲ್ಲ ಹಾಕಿದ್ವಿ. ಅರ್ಧ ನನ್ನ ತಂಗಿ ಹಾಕಿದ್ಲು, ಸ್ವಲ್ಪ ನಾನು ಹಾಕಿದೆ.
ಹಾ ಸರಿ.
ಎಲ್ಲ ಫುಲ್ಲು ಒಣಗಿಸ್ಬೇಕು.
ಅವೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಅಂದ್ರು. ಅಯ್ಯೋ, ಫೋನ್ ಬಿದ್ದೈತದೆ ಫ್ರೆಂಡ್ಸ್. ಅಲ್ಲಿ
ನಾನು ಮತ್ತೆ ನನ್ ಮೈದಾ ಹೋಗ್ತಾ ಇದ್ವಿ ಇವಾಗ ಕಾರಲ್ಲಿ. ಅಲ್ಲಿಂದ ನಮ್ ಚಿಕ್ಕಪ್ಪ ಮತ್ತೆ ನಮ್ ಚಿಕ್ಕಪ್ಪನ ಮಕ್ಳು ಎಲ್ಲ ಬರ್ತಾರೆ. ಈಗ ನಾವಿಬ್ರು ಹೊರಟಾರ. ನನ್ ತಂಗಿ ಬಂದಿಲ್ಲ, ಅವಳು ಜರ್ನಿ ಎಲ್ಲ ಮಾಡಕ್ ಆಗಲ್ಲ ಅವಳಿಗೆ, ಅದಕ್ಕೆ ಅವಳನ್ನ ಕರ್ಕೊಂಡು ಹೋಯ್ತಿಲ್ಲ ಬಿಸಿ ಟೈಮ್ ಅಂತ ಹೇಳಿ. ಇನ್ನು ಅಮ್ಮ ಅವಳು ನೋಡ್ಕೋಬೇಕು ಅಂತ ಅಮ್ಮನೂ ಬಂದಿಲ್ಲ, ಅಮ್ಮನ ಅವಳ ಜೊತೆನೆ ಅವ್ರೆ.
ಇವಾಗ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಚಿಕ್ಕಮ್ಮ ಮತ್ತೆ ನನ್ನ ಕಸಿನ್ ಎಲ್ಲ ಕರ್ಕೊಂಡು ಹೋಗ್ಬೇಕು. ಏನು ಬಾಬಾ,
ಹೌದು.
ನೀವು ತಿಂತಾ ಇರೋದು ಕವರ್ ಗಟ್ಟೆ ಇಟ್ಕೊಂಡು, ನಾನು ನೀವ.
ಮೀನು.
ಹ್ಮ್.
ಆನ್ ಮಾಡಿದೀವಿ ವಿಡಿಯೋನಾ?
ಹ್ಞೂ, ಆನ್ ಮಾಡಿದ್ದೀನಿ.
ನೋಡಿ ಗೈಸ್, ಇದು ಒಂದಲ್ಗ ಸೊಪ್ಪು ಅಂತ. ಇದು ಬಸ್ರಿದಿರು ಕೊಡ್ತಾರೆ, ಹೊಟ್ಟೆಲಿರೋ ಮಗು ಎಲ್ಲ ಫುಲ್ ಚುರುಕಾಗುತ್ತೆ ಅಂತ. ಮತ್ತು ಇದು ಮಗು ಒಂದು 6 ತಿಂಗಳಾದಮೇಲೆ ಸರಿ ತಿನ್ನಿಸ್ತಾರಲ್ಲ, ಅದಕ್ಕೆ ಇದನ್ನೆಲ್ಲ ಒಣಗಿಸಿ ಪೌಡ್ರು ಮಾಡಿ ಕೂಡ ತಿನ್ನಿಸ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಇಲ್ಲಿ ನೋಡಿ, ಒಂದಲ್ಗ ಸೊಪ್ಪು ಇಷ್ಟು ಸಿಕ್ತು ನನ್ನ ತಂಗಿಗೆ. ಇದು ನಮ್ಮ ಆಂಟಿ ಮತ್ತು ನಮ್ಮಮ್ಮ, ನನ್ನ ತಂಗಿ ಎಲ್ಲ ನೇರವಲೆ ಕೈಗೆ ಕೀಳ್ತಿದ್ದಾರೆ. ನೋಡಿ, ಎಷ್ಟೊಂದು ಸಿಕ್ಕಿತ್ತಿದು.
ಯಾವ ತರದಮ್ಮ? ಹಾಂ, ತೋರ್ಸು ಕೈಲಿ. ಹಾಂ.
ನೋಡಿ, ಇದು ನಾವು ಓದಿರೋ ಡಿಗ್ರಿ ಕಾಲೇಜು ಚನ್ನಪಟ್ಟಣ. ಇದು ನಮ್ಮ ಕೆಂಗಲ್ ಹನುಮಂತ ದೇವಸ್ಥಾನ. ಇದು ನಮ್ಮ ಚನ್ನಪಟ್ಟಣದಲ್ಲಿರೋದು. ಇಲ್ಲಿಗಂತೂ ನಾವು ಶನಿವಾರ ಯಾವಾಗಲೂ ಕಾಲೇಜ್ ಮುಗಿಸ್ಕೊಂಡು ಬರ್ತಾನೆ ಇದ್ವಿ. ಪವರ್ಫುಲ್ ದೇವಸ್ಥಾನ ಇದು. ಪ್ಲೀಸ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.